ಎಲ್ಲರಿಗೂ ಸ್ವಾಗತ ಮಾಡ್ತೇವೆ. ಈ ಮಕ್ಕಳ ಪ್ರತಿಭೆಗೆ ಇನ್ನೂ ಪ್ರೋತ್ಸಾಹ ಕೊಡೋಣ. ಇನ್ನೂ ಮಕ್ಕಳು ಯಶಸ್ಸಾಗಿ ಮುಂದೆ ಬೆಳೆಯಲಿ, ಅದು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಕುಮಾರ್ ಆದಿತ್ಯ ಹೆಗಡೆ, ಪ್ರಸೇನ. ಕುಮಾರ್ ವರುಣ್ ನಾಯ್ಕ್, ಬಾಲಗೋಪಾಲ. ಕುಮಾರಿ ಮಾನ್ಯ ನಾಯ್ಕ್, ಜಾಂಬವತಿ.
ಎಲ್ಲರೂ ಬನ್ನಿ ಬನ್ನಿ, ಎಲ್ಲರೂ ಕೊಡು. ಮುಂದೆ ಬನ್ನಿ, ಮುಂದ್ಗಡೆ ಬನ್ನಿ.
ಕುಮಾರಿ ಪ್ರಣೀತಾ ನಾಯ್ಕ್, ಶಿವಮೊಗ್ಗ.
ಶಾಲು ಹೊತ್ಸಿ ನಾವು ಅದೇ ಅಲ್ಲಿಗೆ ಒಂದು ಅಲ್ಲಿಗೆ
ಪ್ರಣೀತಾ ನಾಯ್ಕ್.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಮುಂದೆ ಬರ್ರಿ, ಮುಂದೆ ಬರ್ರಿ. ಅದೆಲ್ಲ ಶಾಲು ಹೊತ್ಸಿ ಬಿಡಿ ಆಯಾ ಮಕ್ಕಳಿಗೆ.
ಕುಮಾರಿ ಅಮೂಲ್ಯ ಭಂಡಾರಿ, ಬಲರಾಮ.
ಶಾಲು ಹಾಕಿ, ಶಾಲು ಹಾಕಿ. ಮುಂದೆ ಹೋಗಿ, ಮುಂದೆ ಹೋಗಿ.
ಕುಮಾರಿ ನಿಶಾ ನಾಯ್ಕ್, ಕೃಷ್ಣ.
ಕುಮಾರ್ ಅಮಿತ್ ಭಟ್, ಮಾಣಿಕ್ಯನ ಮನೆ, ಸತ್ರಾಜಿತನ ಪಾತ್ರವನ್ನು ಮಾಡಿದ್ದಾರೆ.
ಶ್ರೀ ನಂದನ್ ನಾಯ್ಕ್ ಜಾಂಬವನ ಪಾತ್ರ ಮಾಡಿದ್ದಾರೆ.
ಎಲ್ಲ ಮಕ್ಕಳು ಬನ್ನಿ, ಎಲ್ಲ ಒಂದು ಫೋಟೋ ತಗೊಳ್ಳೋ ಬನ್ನಿ, ಮುಂದೆ ಬನ್ನಿ.
ನಮ್ಮನ್ನ ಇಷ್ಟು ಒಳ್ಳೆಯ ರೀತಿಯಲ್ಲಿ ಶೃಂಗಾರ ಮಾಡಿಬಿಟ್ಟಂತಹ ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು ಶ್ರೀ ಎಂ ಆರ್ ನಾಯ್ಕ ಕಸಬೈಲವರಿಗೆ ಈಗ ಶಾಲನ್ನು ಹೊದಿಸ್ತಾ ಇದ್ದಾರೆ. ಎಲ್ಲ ಜೋರಾದ ಚಪ್ಪಳೆಯನ್ನ ಹೊಡೆದು ನಮ್ಮನ್ನ ಗುರುತಿಸಿದಂತಹ ಈ ಮಹಾಗುರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಹಾ ನಮಗೆ ಈ ದಿನ ಉತ್ತಮ ಅವಕಾಶವನ್ನು ನೀಡಿ ನಮ್ಮ ಮಕ್ಕಳ ಪ್ರತಿಭೆಗೆ ಪ್ರೋತ್ಸಾಹ ನೀಡಿದಂತಹ ಈ ಕುಟುಂಬ ಯಾವತ್ತೂ ಆಯುರಾರೋಗ್ಯ ಐಶ್ವರ್ಯವನ್ನು ಆ ಮಹಾಗಣಪತಿ ಕರುಣಿಸಲಿ. ಗೃಹ ಪ್ರವೇಶವನ್ನು ಮಾಡಿ ಮನೆಯಲ್ಲಿ ಚಂಡೆಯ ಸದ್ದನ್ನು ಮೊಳಗಿಸಿದ ನಿಮಗೆ ಯಾವುದೇ ದುಷ್ಟಶಕ್ತಿ ಪೀಡೆಗಳಿದ್ರೂ ಅದರಿಂದ ದೂರ ಆಗ್ತದೆ ಅನ್ನುವಂತಹ ಒಂದು ದೈವಿ ಸಂಕಲ್ಪ ಸದಾ ಬೆಳಗ್ತಾ ಇದೆ. ಕೇವಲ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅಲ್ಲದೆ ನಮ್ಮ ಉತ್ತರ ಕನ್ನಡದಲ್ಲೂ ಇದು ಮುಂದುವರಿಯಲಿ ಎಂಬುದೊಂದು ನಮ್ಮ ಆಶಯ. ಹಾಗೆ ಕೇವಲ ಎರಡೇ ದಿನಗಳಲ್ಲಿ ಈ ಒಂದು ಸಂಘಟನೆ ಮಾಡುವಲ್ಲಿ ತಾವು ಎಷ್ಟೇ ಬ್ಯುಸಿ ಇದ್ರೂ ಸಹ ನಮ್ಮ ಕರೆಗೆ ಹೋಗೊಟ್ಟು ಅಥವಾ ನಮ್ಮ ಒಂದು ಮಾತಿಗೆ ಬೆಲೆ ಕೊಟ್ಟು ನಮ್ಮನ್ನು ಅವರ ಮನೆ ಬಾಗಿಲಿಗೆ ಕರೆಸಿಕೊಂಡಂಥ ಶ್ರೀಯುತ ವೆಂಕಟರಮಣ ನಾಯ್ಕ ಹಾಗೂ ಆತ್ಮೀಯ ಸಹೋದರ, ಯಾವಾಗಲೂ ಇವ್ರ ಬಗ್ಗೆ ಹೇಳಬೇಕು, ನಮ್ಮ ಸಂಸ್ಥೆಯನ್ನು ಮಾಡಿ ಐದು ವರ್ಷಗಳಲ್ಲೂ ಸಹ ನಮ್ಮ ಸಂಸ್ಥೆಗೆ ದೂರದಲ್ಲಿ ಬೆಂಗಳೂರಲ್ಲಿದ್ದು ಸಹ ಸದಾ ನಮ್ಮನ್ನು ತನು ಮನ ಧನ ಸಹಕಾರ ನೀಡಿ ಪ್ರೋತ್ಸಾಹ ನೀಡ್ತಾ ಇದ್ದ ರವಿ ಅಣ್ಣ ಅವರು, ಇವರಿಗೆ ಮೊದಲಾಗಿ ನಮ್ಮ ಮಕ್ಕಳ ಪರವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾವಾಗಲೂ ಹೇಳ್ತಾ ಇರ್ತಾರೆ, ಫೋನ್ ಮಾಡಿ ಮೆಸೇಜ್ ಮಾಡಿ, ಮಕ್ಕಳನ್ನ ಚಂದ ರೆಡಿ ಮಾಡಿದ್ದೀಯಾ, ಹೀಗೆ ಮುಂದುವರಿಸು ಅಂತ. ಆದರೆ ಈ ದಿನ ತಮ್ಮ ಮನೆ ಬಾಗಿಲಿಗೆ ನಮ್ಮನ್ನು ಕರೆಸಿಕೊಂಡದಕ್ಕೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಹಿಮ್ಮೇಳದಲ್ಲಿ ಸಹಕರಿಸಿದಂತಹ ಕೃಷ್ಣಣ್ಣನಿಗೂ, ಮಂಜಣ್ಣ ಹಾಗೂ ಕೃಷ್ಣಮೂರ್ತಿ ಅಣ್ಣನವರಿಗೂ ಸರ್ವ ಯಕ್ಷಗಾನ ಅಭಿಮಾನಿಗಳು ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿಕೊಳ್ತಾ ನಮ್ಮ ಮುದ್ದು ಮಕ್ಕಳನ್ನು ದೂರದ ಊರಿಂದ ಇಲ್ಲಿಗೆ ಕರೆತಂತಹ ಪಾಲಕ ಪೋಷಕರಿಗೂ ಸಹ ನಾವು ಆಭಾರಿಯಾಗಿದ್ದೇವೆ. ಯಕ್ಷಗಾನಂ ವಿಶ್ವಗಾನಂ ಸದಾ ಮೊಳಗಲಿ, ಸದಾ ಸದಾ ಬೆಳಗಲಿ ಯಕ್ಷಗಾನಂ ವಿಶ್ವಗಾನಂ.